ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ಪಿಡಿಒ ನಿರ್ಲಕ್ಷ್ಯಕ್ಕೆ ರಣತೂರು ರೈತರು ಹೈರಾಣ. ಜಾನುವಾರುಗಳ ಸಮೇತ ಅನ್ನದಾತರು ಪಂಚಾಯಿತಿಯಲ್ಲಿ ಠಿಕಾಣಿ ಹೂಡಿದ ಘಟನೆ ನಡೆದಿದೆ. ಹೌದು, ಕಳೆದ ಒಂದು ವರ್ಷದ ಹಿಂದೆ ಪಂಚಾಯಿತಿ ಅಡಿ ದನದ ಕೊಟ್ಟಿಗೆ ನಿರ್ಮಿಸಿ ಹಣಕ್ಕಾಗಿ ಹಲವಾರು ಬಾರಿ ಗ್ರಾಮ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಬಳಿ ಮನವಿ ಹಾಗೂ ಮೌಖಿಕವಾಗಿ ಗಮನಕ್ಕೆ ತಂದರೂ ಕೂಡ ಯಾವುದೇ ಅಧಿಕಾರಿಗಳು ತಲೆಕೆಡಿಸಿಕೊಂಡಿಲ್ಲ. ಪ್ರತಿ ಫಲಾನುಭವಿಗಳಿಗೆ ಐವತ್ತೇಳು ಸಾವಿರ ಹಾಗೂ ಎನ್ ಎಂ ಆರ್ ಅಡಿ ಏಳು ಸಾವಿರದ ಎರಡುನೂರು ಜಮೆ ಆಗಬೇಕಿದ್ದು, ಪ್ರತಿ ಗ್ರಾಮ ಸಭೆಯಲ್ಲಿ ಈ ಕುರಿತು ಪಿ ಡಿ ಒ ಹಾಗೂ ಅಧ್ಯಕ್ಷರಿಗೆ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗುತ್ತಿಲ್ಲ. ಹೀಗೆಂದು ರೈತರು ತಮ್ಮ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದರು. ಈ ವೇಳೆ ನೊಂದ ಫಲಾನುಭವಿ ರೈತರು ನಮ್ಮ ಪಬ್ಲಿಕ್ ವಾಯ್ಸ್ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ಹನ್ನೆರಡು ದನದ ಕೊಟ್ಟಿಗೆ ನಿರ್ಮಿಸಿದ ದೇವಿಹಾಳ ಗ್ರಾಮದ ಫಲಾನುಭವಿಗಳು ಹಾಗೂ ಇನ್ನುಳಿದ ಎಲ್ಲ ದನದ ಕೊಟ್ಟಿಗೆಗಳನ್ನು ನಿರ್ಮಿಸಿದ ರಣತೂರು ಗ್ರಾಮದ ಫಲಾನುಭವಿಗಳಾಗಿದ್ದು, ಕೊಟ್ಟಿಗೆ ನಿರ್ಮಿಸಿದ ಫಲಾನುಭವಿಗಳಿಗೆ ಸೋಮವಾರ ಹಣ ನೀಡುವುದಾಗಿ ಪಿ ಡಿ ಒ ಹೇಳಿದ್ದು, ಮಂಗಳವಾರ ಪಂಚಾಯಿತಿಗೆ ಬಂದು ಕರೆ ಮಾಡಿದರೂ ಕೂಡ ದೂರವಾಣಿಯನ್ನು ಸ್ವೀಕಾರ ಮಾಡುತ್ತಿಲ್ಲ, ಕಚೇರಿಗೂ ಸಹ ಬಂದಿಲ್ಲ. ಇದು ರೈತರ ಮೇಲಿನ ದಬ್ಬಾಳಿಕೆಯ ತಂತ್ರದ ಭಾಗವಾಗಿದೆ ಎಂದು ರೈತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ವಿಷಯ ಕುರಿತು ನಮ್ಮ ವಾಹಿನಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ರಾಜ್ಕುಮಾರ್ ಭಜಂತ್ರಿ ಅವರನ್ನ ಸಂಪರ್ಕಿಸಿದಾಗ, ನಾನು ಈಗ ತಾನೇ ರಣತೂರು ಗ್ರಾಮ ಪಂಚಾಯಿತಿ ಅಧಿಕಾರ ಸ್ವೀಕಾರ ಮಾಡಿದ್ದು, ಈ ಹಿಂದೆ ಇದ್ದಂತಹವರು ನನ್ನ ಜೊತೆ ಹೊಂದಾಣಿಕೆಯಾಗುತ್ತಿಲ್ಲ. ದುಡ್ಡು ಬಂದರೆ ಮುಂದಿನ ವಾರದಲ್ಲಿ ಹಂತ ಹಂತವಾಗಿ ನಾನು ರೈತರಿಗೆ ಸಂದಾಯ ಮಾಡುತ್ತೇನೆ ಎಂದು ಹೇಳಿದರು. ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ರಾಮಪ್ಪ ದೊಡ್ಮನಿಯವರನ್ನ ಕರೆ ಮೂಲಕ ಸಂಪರ್ಕಿಸಿದಾಗ, ಕೆ ಟು ಹೊಸ ವಿಧಾನವಾಗಿದ್ದು ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಅನುಷ್ಠಾನವಾಗಿಲ್ಲ, ಹೊಸದಾಗಿ ಅನುಮೋದನೆಯಾಗಬೇಕಾಗಿದೆ. ಆದ್ದರಿಂದ ಜಿಲ್ಲಾ ಪಂಚಾಯತ್ ಕಡೆಯಿಂದ ಮಾಹಿತಿ ತೆಗೆದುಕೊಂಡು ರೈತರಿಗೆ ಯಾವಾಗ ಹಣ ಸಂದಾಯವಾಗುತ್ತದೆ ಎಂಬುದನ್ನು ತಿಳಿಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಲಕ್ಷ್ಮಣ್ ಮರಾಠೆ, ಮಂಜುನಾಥ ಹನುಮಗೌಡ್ರ, ಬಸಪ್ಪ ಗದಗ್, ಮಹದೇವಪ್ಪ ಡಂಬಾಳ್, ಬಸಪ್ಪ ಬದಾಮಿ, ಫಕ್ಕೀರಪ್ಪ ಹೆಬ್ಬಾಳ್, ಮಂಜುನಾಥ್ ಹಂಗನಕಟ್ಟಿ, ನೀಲಮ್ಮ ಪರಸಪ್ಪನವರ್, ಫಕ್ಕೀರ್ಗೌಡ ಪಾಟೀಲ್, ಶಿವಮೂರ್ತ್ಯಪ್ಪ ಕಮ್ಮಾರ್, ದ್ರಾಕ್ಷಾಯಣಿ ಸಂದಿಮನಿ, ನಾಗಪ್ಪ ಬಳ್ಳಾರಿ, ಈರಪ್ಪ ಬಳ್ಳಾರಿ, ಬಸವರಾಜ್ ವಾರದ್, ಶಾಂತವ್ವ ಸಂಗಮ್ಮನವರ್, ಸಂಜೀವ ಗೋಪಾಳಿ, ಕೊಟ್ರವ್ವ ಬಳ್ಳಾರಿ, ದ್ಯಾಮಣ್ಣ ಹೆಬ್ಬಾಳ್, ಬಸವರಾಜ್ ವಡವಿ, ಹನುಮಂತಪ್ಪ ಬಾಲೆಹೊಸೂರ್, ರೇಣವ್ವ ಬಾಗಪ್ಪನವರ್ ಮತ್ತಿತರರು ಈ ವೇಳೆ ಉಪಸ್ಥಿತರಿದ್ದರು. ಯಾವ ಕಾರಣಕ್ಕೆ ಏನ್ರಿ ಇದು, ಯಾವ ಕಾರಣಕ್ಕೆ ಇದು ಮಾಡತ್ರಿ?
ಸರ, ನಮ್ಮದು ಇಲ್ಲಿ ಒಂದು ವರ್ಷದಿಂದ ದನ ದೊಡ್ಡ ಕಟ್ಟಿವಿ ಸರ್ ನಾವು. ಸುಮಾರು ರಣತೂರು ಗ್ರಾಮ ಪಂಚಾಯತ್ ಸರ್.
ಯಾವೂರ್ರಿ ಇದು? ಹಾಂ,
ಸುಮಾರು ಈಗ ಎರಡು ವರ್ಷ ಆತ್ರಿ. ಕಳೆದ ವರ್ಷದ್ದು ವೆಂಡರ್ಸ್ ಅಮೌಂಟ್ ಸ್ವಲ್ಪ ಆಗತ್ತೆ ಅಂತ ಹೇಳಿ ಅವ್ರು ಹೇಳಿದ್ರು. ಈ ವರ್ಷ ಸ್ವಲ್ಪ ಇದ್ದಾರ ಒಂದು ಇಪ್ಪತ್ತು ದನದ ದೊಡ್ಡ ರೆಡಿಯಾಗಿ ನಿರ್ಮಾಣ ರೆಡಿ ಆಗ್ಯಾವ್ರಿ. ಎಲ್ಲವರು ಎಲ್ಲ ದನ ದೊಡ್ಡ ಎಲ್ಲರೂ ಕಟ್ಟಿಸ್ತಾರೆ, ಎಲ್ಲರೂ ಅಲ್ಲಿ ಬಂದಾರ ರೈತರು. ಆದ್ರೆ ಪಂಚಾಯತಿ ಒಳಗೆ ಯಾರಿಲ್ಲ ಅಧಿಕಾರಿಗಳು, ಪಿ ಡಿ ಅವ್ರು ಸರಿ ಇಲ್ಲ, ಇವಾಗ ಕಾರ್ಯದರ್ಶಿ ಮಾತ್ರ ಅದಾರ ಮತ್ತು ಕಂಪ್ಯೂಟರ್ ವರ್ಕ್ ಮಾಡ್ರೆ ಅವ್ರು ಅಷ್ಟೇ ಅದಾರ. ಬಾಕಿ ಇಲ್ಲಿವರೆಗೆ ಬೆಳಗ್ಗೆ ಹತ್ತು ಗಂಟೆಗೆ ನಾವೆಲ್ಲ ದನ ತಂದಿಲ್ಲಿ ಕಟ್ಟಿ ಪ್ರತಿಭಟನೆ ಮಾಡಾಕತ್ತೀವಿ. ಇಲ್ಲಿವರೆಗೆ ಆದ್ರೆ ಯಾರು ಬಂದಿಲ್ಲ. ಈಗ ಒಬ್ಬೊಬ್ಬರು ಮೆಂಬರ್ಗಳು ಬರಾಕತ್ತಾರ. ಆದ್ರೆ ನಮ್ಗೆ ಅದ್ರದ್ದು ಹಣ ಸಂದಾಯ ಆಗಿಲ್ಲ ಸರ. ನಾವು ಅದ್ರ ಸಲುವಾಗಿ ಬೆಳಗ್ಗೆಯಿಂದ ಪ್ರತಿಭಟನೆ ಮಾಡಾಕತ್ತೀವಿ. ನಾವು ನಿನ್ನೆ ಪಿ ಡಿ ಅವ್ರಿಗೆ ಹೇಳಿದ್ವಿ, ಇಂಜಿನಿಯರ್ ಸರ್ಗೆ ಫೋನ್ ಹಚ್ಚಿ ಹೇಳಿದ್ವಿ. ಅದು ಅಮೌಂಟ್ ಬಂದದ ಪಂಚಾಯತಿಗೆ ಒಂಬತ್ತು ಲಕ್ಷ ಚಿಲ್ಲರ ಅಮೌಂಟ್ ಬಂದೈತಿ, ಆ ಹಣನ ನಾವು ನಿಮ್ಗೆ ಹಾಕ್ತೀವಂತ ಭರವಸೆ ಕೊಟ್ಟರು ಪಿ ಡಿ ಅವರು. ಆದ್ರೆ ಇಂಜಿನಿಯರ್ ನಾವು ಫೋನ್ ಮಾಡಿ ಅವ್ರಿಗೆ ಕೇಳಿದಾಗ ಅವ್ರು ಏನು ಹೇಳ್ತಾರ, ಈ ಹಣ ಒಂಬತ್ತು ಲಕ್ಷ ಚಿಲ್ಲರ ಹಣ ಬಂದಿರೋದು ಈಗ ದನದ ದೊಡ್ಡಿಗೆ ಅಂತ ಬಂದಿಲ್ಲ, ಬಂದಿರೋ ಹಣ ಇನ್ನುಳಿದ ಕೆಲಸಗಳದಾವು, ಆ ಕೆಲಸಕ್ಕೂ ಸಂದಾಯ ಆಗ್ಬೋದು ಅಥವಾ ದನ ದೊಡ್ಡಿಗೆ ಸಂದಾಯ ಆಗ್ಬೋದು ಅಂತ ಹೇಳಕತ್ತಾರ ಅವ್ರು. ಸರಿಯಾಗಿ ಮಾಹಿತಿನೂ ಕೊಡುವಲ್ರು. ನಾವು ಪ್ರತಿ ಸಲ ಗ್ರಾಮ ಸ ಗ್ರಾಮ ಸಭೆಗೆ ಬಂದಿದ್ವಿ ಕಳೆದ ಸಲ. ನಾವು ಗ್ರಾಮ ಸಭಾ ಬಂದಾಗ ಇಲ್ಲಿ ಪ್ರತಿಯೊಬ್ಬ ಮೆಂಬರ್ ಅಧ್ಯಕ್ಷರೆಲ್ಲರ ಮೈಕ್ ಹಿಡ್ದು ತಾಸು ಗಂಟ್ಲೆ ಹೇಳಿದ್ರ ಅದ್ರ ಬಗ್ಗೆ. ದನ ದೊಡ್ಡ ಇನ್ನು ಇಪ್ಪತ್ತಿಂದ ನಾವೆಲ್ಲ ಸರಿ ಮಾಡ್ತೀವಿ ಅಂತ ಪಿ ಡಿ ಅವ್ರು ಭರವಸೆ ಕೊಟ್ಟರು. ಅಧ್ಯಕ್ಷರು ಹೇಳಿದ್ರು ಅದ್ರ ಬಗ್ಗೆ. ಇನ್ನು ಉಳಿದ ಕಾರ್ಯದರ್ಶಿಗಳು ಇಲ್ಲ ಮೆಂಬರ್ಗಳು ಎಲ್ಲರೂ ಹೇಳಿದ್ರು. ಆದ್ರೆ ಇನ್ನೂವರೆಗೆ ಯಾವುದೇ ಕೆಲಸ ಆಗಿಲ್ಲ ನಮ್ಗೆ. ನಾವು ಪ್ರತಿ ಸಲ ಬರೋದು ಹೇಳೋದು. ಕಳೆದ ಸಲ ಒಮ್ಮೆ ಇದಕ್ಕೆ ಹೋಗಿ ಬಂದ್ವಿ, ಇಲ್ಲಿಗೆ ಶಿರಹಟ್ಟಿ ಮಠ ಹೋಗಿ ಬಂದೀವಿ ನಾವೆಲ್ಲರೂ ಹೋಗಿ. ಅಲ್ಲಿ ಹೋದಾಗ ಸತಿ ಅದನ್ನ ಹೇಳಿದ್ರು ಅವರೆಲ್ಲರೂ ಮೇಡಮ್ ಮತ್ತು ಸರ್. ಅಲ್ಲಿ ಟಿ ಸಿ ಮೇಡಮ್ ಅವ್ರಿಗೆ ಹೇಳಿ ಬಂದ್ವಿ, ಸರ್ಗೆ ಹೇಳಿ ಬಂದ್ವಿ. ಅಲ್ಲಿ ಅವರು ಆಯ್ತಪ್ಪ ಅದು ಸ್ವಲ್ಪ ವೆಂಡರ್ ಪ್ರಾಬ್ಲಮ್ ಐತಿ, ಅದನ್ನು ಸರಿ ಮಾಡಿ ನಿಮ್ಗೆ ನಾವು ಆದಷ್ಟು ಬೇಗ ನಿಮ್ಗೆ ಹಣ ಹಾಕ್ತೀವಿ ಅಂತ ಹೇಳಿದ್ರು. ಇಲ್ಲಿವರೆಗೆ ಆದ್ರೆ ನಮಗೆ ಹಣ ಸಂದಾಯ ಆಗಿಲ್ಲ. ಸುಮಾರು ಒಂದು ವರ್ಷ ಆಯ್ತು. ನಾವು ಬೇಕಂದ್ರೆ ಅವ್ರಿಗೆ ಪ್ರೂಫ್ ಬೇಕಂದ್ರೆ ನಾವು ದನ ದನ ದೊಡ್ಡ ಕಟ್ಟಿವಲ್ಲ, ಅಲ್ಲಿ ಬಂದು ನೋಡ್ಕೊಂಡು ಅದು ಎಲ್ಲರೂ ಸರಿಯಾಗಿ ಕಟ್ಟ್ಯಾರೋ ಇಲ್ಲ ಅದ್ರ ಬಗ್ಗೆ ವಿಚಾರ ಮಾಡಿ ಹಣ ಹಾಕ್ಲಿ. ಆದ ಆದಷ್ಟು ಬೇಗ ನಮಗೆ ಅದನ್ನ ಹಣ ಸಂದಾಯ ಮಾಡ್ಬೇಕು, ಅದನ್ನು ನಮ್ಮ ವಿನಂತಿ. ಬೆಳಗ್ಗೆ ಹತ್ತು ಗಂಟೆ ನಾವು ಕೇಳಾಕತ್ತೀವಿ, ಇನ್ನೂವರೆಗೆ ಒಬ್ಬರು ಬಂದಿಲ್ಲ ನಮಗೆ. ವಿಚಾರ ಏನು ಸಮಸ್ಯೆ ಐತಿ ಅಂತ ಕೇಳಾಕ ಸತಿ ಬಂದಿಲ್ಲ. ಪಿ ಡಿ ಅವ್ರಿಗೆ ಹಚ್ಚಿದ್ರ ನಾವು ಅಲ್ಲಿ ಇನ್ನೂ ಕೆಲಸ ಮಾಡಾಕತ್ತೀವಿ, ಮೀಟಿಂಗ್ನಲ್ಲಿ ಇದೀವಿ ಅಂತ ಹೇಳ್ತಾರೆ ನಮಗೆ. ಬರೀ ಅದನ್ನ ಹೇಳೋದು. ಬೆಳಿಗ್ಗೆ ಹತ್ತರಿಂದ ಹನ್ನೆರಡುವರೆ ಒಂದು ಗಂಟೆ ಐತಿ ಈಗ, ಇಲ್ಲಿವರೆಗೆ ಆದ್ರೂ ಬರ್ತಾ ಇಲ್ಲ. ಅಧ್ಯಕ್ಷರಿಗೆ ಫೋನ್ ಹಚ್ಚಿದ್ರೆ ಅಧ್ಯಕ್ಷರು ಅದನ್ನ ಹೇಳ್ತಾರೆ ಅವ್ರು, ನಾವು ಮೀಟಿಂಗ್ನಾಗ ಇದೀವಿ ಬರ್ತೀವಿ ಬರ್ತೀವಿ ಅಂತ ಹೇಳ್ತಾರೆ. ಅಧ್ಯಕ್ಷರಿಗೆ ಒಂದು ಐದು ಸಲ ಆರು ಸಲ ನಾವು ಪ್ರತಿ ಸಲ ಹೇಳ್ತೀವಿ ಫೋನ್ ಮಾಡಿ ಮಾಡಿ. ಅಧ್ಯಕ್ಷರು ಅದಕ್ಕೆ ತೊಗೊಂಡು ನಾವು ಮಾಡ್ತೀವಿ ಅಂತ ಭರವಸೆ ಕೊಟ್ಟು ಆಳಿ ಎರಡುವರೆ ಮೂರು ತಿಂಗಳಾಯ್ತು, ಇಲ್ಲಿವರೆಗೆ ಅವರಿಂದ ಯಾವುದೇ ಕೆಲಸ ಆಗಿಲ್ಲ. ನಮ್ದು ಇದೇ ಒಂದು ಸಮಸ್ಯೆ ನಾವು ಕೇಳಿ ಕೇಳಿ ಸಾಕೈತಿ. ಬಂದಂಥ ರೈತರೆಲ್ಲರೂ ಅದನ್ನ ಹೇಳ್ತಾರೆ. ಅದಕ್ಕೆ ಸರಿಯಾಗಿ ನಮಗೆ ಮಾಹಿತಿ ಕೊಟ್ರ ಮುಂದೆ ನಾವು ಏನು ಮಾಡ್ಬೇಕಂತಂದ್ರೆ ಹೇಳಿದ್ರ ಅದ್ರ ಬಗ್ಗೆ ನಾವು ಸಮಸ್ಯೆ ಬಗೆಹರಿಸ್ತೀವಿ.
ದನ ದುಡ್ಡಿಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಬಡ್ಡಿ ಸಾಲ ಮಾಡಿ ಕಟ್ಟಿ ಕಟ್ಟಿ ಅಂತ.
ಮಾಹಿತಿನೂ ಕೊಡವಲ್ರು, ಅದು ಹಣ ಎಲ್ಲಿಂದ ಬರ್ತೈತೆ ಅಂತಾನೆ ಹೇಳುವಲ್ರು. ಬಂದಿರೋ ಹಣನಾರ ನಮಗೆ ರೈತರಿಗೆ ಕೊಟ್ರ, ಈ ಬಂದಂಥ ಒಂಬತ್ತು ಲಕ್ಷ ಚಿಲ್ಲರ್ ಹಣ ಬಂದೈತೆ ಅಂತ ಹೇಳ್ತಾರೆ. ಆ ಹಣನ ನಮಗೆ ದನ ದೊಡ್ಡಿಗೆ ಕಟ್ಟಿಸಿದಂಥ ಎಲ್ಲ ರೈತರಿಗೆ ಅದು ಕೊಟ್ರ ಅದರಿಂದ ಉಪಯೋಗ ಆಕೈತಿ. ಕಳೆದ ಮತ್ತೆ ಬಂದ ಮೇಲೆ ಅವ್ರು ಇನ್ನು ಉಳಿದ ಕೆಲ್ಸಕ್ಕೆ ಮಾಡ್ಕೆಲ್ಲಿ ಅವ್ರು ಅವ್ರು ಹೇಳ್ತಾರೆ ಅಂಜನೇ ಫೋನ್ ಹಚ್ಚಿರ ಇಪ್ಪತ್ತು ಲಕ್ಷ ಬೇಕಂತ ಹೇಳ್ತಾರೆ. ಗ್ರಾಮ ಪಂಚಾಯತಿ ಇಪ್ಪತ್ತು ಲಕ್ಷ ಬಂದ್ರ ನಿಮ್ದು ಎಲ್ಲ ಸರಿ ಆಕೈತಿ, ಸಮಸ್ಯೆ ಸಮಸ್ಯೆ ಬಗ್ಗೆ ಎಲ್ಲ ಬಗೆಹರ್ತ ಅಂತ ಹೇಳ್ತಾರೆ. ಬಂದಿರೋ ಹಣದಲ್ಲಿ ಸ್ವಲ್ಪ ಜನರಿಗೆ ಕೊಡ್ಬೇಕಲ್ಲ. ಈಗ ಮುಂಚೆ ಹೋದ ವರ್ಷ ಕಟ್ಟಿದ್ರೆ ಒಂದು ಇಪ್ಪತ್ತೈದು ಜನ ಇರ್ಬೇಕು ಅವ್ರು. ಆ ಇಪ್ಪತ್ತೈದು ಜನ ಕಟ್ಟಿ ನಮಗೆ ಬಂದಿದ್ದು ಮತ್ತೆ ಬೇಕಂದ್ರೆ ನೆಕ್ಸ್ಟ್ ಹಾಕೊಟ್ರಿ.
ಟೋಟಲ್ ಎಷ್ಟು ದೊಡ್ಡ ನಿರ್ಮಾಣ ಆಗಿದ್ರು?
ಟೋಟಲ್ ರೀ ಕಳೆದ ವರ್ಷ ಒಂದು ಇಪ್ಪತ್ತು ಅದಾವ್ರಿ, ಈ ವರ್ಷ ಇಪ್ಪತ್ತೆರಡು ರೆಡಿ ಇದಾವೆ.
ನಮ್ದು ಐತ್ರಿ ಎರಡು ವರ್ಷ ಆತ್ರಿ, ಒಂದು ಲಕ್ಷ
ಟೋಟಲ್ ನಲವತ್ತು ಈಗ ರೆಡಿ ಆಗ್ಯದ್ರಿ. ಮತ್ತು ನಮ್ಮ ರಣತೂರ್ ಗ್ರಾಮದ ಅಷ್ಟಲ್ಲ ಸರ್ ಇದು ಸಮಸ್ಯೆ, ದೇವಿಹಾಳ ಮತ್ತು ರಣತೂರು ಎರಡು ಸೇರಿದವು. ಈಗ ಬಂದಿರೋ ಈಗ ಈ ಪ್ರೆಸೆಂಟ್ ಈಗ ಎರಡ್ ಸಾವಿರದ ಇಪ್ಪತ್ತೈದರಾಗ ಟೋಟಲ್ ಇಪ್ಪತ್ತೆರಡು ದನ ದೊಡ್ಡ ರೆಡಿ ಆಗ್ಯಾವ್ರಿ.
ಹ್ಞೂ
ಅದ್ರದ್ದು ಫೈಲು ರೆಡಿ ಅದಾವು. ಆ ಇಪ್ಪತ್ತೆರಡು ದನ ದೊಡ್ಡಿ ಒಳಗೆ ಹನ್ನೆರಡು ದೇವಿಹಾಳದವು, ಉಳ್ಕಿದ್ವಲ್ಲ ರಣತೂರು ಅದಾವು. ಆದ್ರೆ ಅವು ಯಾವ ಸಮಸ್ಯೆ ಬಗೆಹರಿಲಾರ್ದಕ್ಕೆ ಇಷ್ಟು ಸಮಸ್ಯೆ ನಡೆದ್ರಿ ನೋಡಿ.
ಹಾಂ ಹಾಂ
ಒಂದು ದುಡ್ಡಿಗೆ ಎಷ್ಟು ಅಮೌಂಟ್?
ಐವತ್ತೇಳು ಸಾವಿರ ರೂಪಾಯಿ ಸರ್ ಅದು ಎನ್ ಆರ್ ಜಿ ಒಂದು ದನ ದೊಡ್ಡಿಗೆ.
ಹಾಂ
ಎನ್ ಎಮ್ ಆರ್ ಒಳಗೆ ಏಳು ಸಾವಿರ ಚಿಲ್ಲರೆ ಕೊಡ್ತಾರೆ.
ಎನ್ ಎಮ್ ಆರ್ ಏಳು ಸಾವಿರದ ಇನ್ನೂರು ರೂಪಾಯಿ ಹಾಕ್ತಾರೆ ಅವ್ರು.
ಹ್ಞೂ
ಇನ್ನು ಉಳಿದಿದ್ದ ಮೆಟೀರಿಯಲ್ ಪೇಮೆಂಟ್
ಉಳ್ಕಿದ ಹಣನ ಮೆಟೀರಿಯಲ್ ಪೇಮೆಂಟ್ ಅಂತ ಹೇಳಿ
ಓಹೋ
ಕೊಡ್ಬೇಕು ರೀ.
ಎಸ್ಟಿಮೇಟ್ ಪ್ರಕಾರ ಹಾಕ್ತಾರೆ. ಅದಕ್ಕೆ ಬೇಕಾದ ಸಂಬಂಧಪಟ್ಟ ದಾಖಲೆಗಳೆಲ್ಲ ಫೈಲ್ ರೆಡಿ ಮಾಡಿ ನಾವು ಎಲ್ಲ ಪ್ರತಿಯೊಂದನ್ನು ಜಿ ಪಿ ಎಸ್ ಫೋಟೋ
ಗೂಗಲ್ ಫಾರ್ಮ್
ಹಾಂ ಹಾಂ ಹ್ಞೂ ಹ್ಞೂ
ಆಧಾರಿತವಾಗಿ ಕೊಟ್ಟಿವಿ ನಾವು ಪಂಚಾಯತಿಗೆ. ಆದ್ರೆ ಇಲ್ಲಿವರೆಗೂ ನಮಗೆ ಅದ್ರ ಬಗ್ಗೆ ಯಾವುದೇ ವಿಷಯನ ಅವ್ರು ಹೇಳ್ತಾ ಇಲ್ಲ.
ಫಲ ಫಲಾನುಭವಿ ಸಂಖ್ಯೆ ಎಷ್ಟು ರೀ?
ಪ್ರತಿ ಏನು ಸರ್, ಇಪ್ಪತ್ತೆರಡು ಜನ ಅದಾರ ಟೋಟಲ್.
ಫಲಾನುಭವಿ ಇಲ್ಲಿವರೆಗೆ ಟೋಟಲ್ ಇರ್ಬೋದು ಇಪ್ಪತ್ತೆರಡು ಜನ.
ಇಪ್ಪತ್ತೆರಡು ಜನ.
ಹಾಂ, ಈ ಸದ್ಯ ಪ್ರೆಸೆಂಟ್ ಸರ್. ಹಳೆವೆಲ್ಲ ಅದಾವ್ರಿ, ಹಳೆವೆಲ್ಲ ಅದಾವು.
ಆ ದೊಡ್ಡ ನಿರ್ಮಾಣ ಕಾರ್ಯ ಯಾರೂ ಬಂದು ವೀಕ್ಷಣೆ ಮಾಡಿಲ್ಲ.
ಏನು ಸರ್,
ದೊಡ್ಡ ನಿರ್ಮಾಣ ಕಾರ್ಯ ಯಾರು ಯಾರೂ ಬಂದು ವೀಕ್ಷಣೆ ಮಾಡಿಲ್ಲ.
ವೀಕ್ಷಣೆ ಮಾಡ್ಯಾರ
ಮಾಡ್ಯಾರ.
ವೀಕ್ಷಣೆ ಮಾಡ್ಯಾರ ಸರ್.
ಮಾಡ್ಯಾರ, ಮಾಡಿಲ್ಲ ಅಂತಲ್ಲ.
ಹಿಂದಿದ್ದ ಮೇಡಮ್ ಅವ್ರ ಯಾರ
ಹ್ಞೂ ಹ್ಞೂ
ಹಿಂದಿದ್ದ ಪಿ ಡಿ ಅವ್ರು ಬಂದ್
ಕವಿತಾ ಮೇಡಮ್ ಮಾತಾಡಿ
ಹಾಂ, ಈಗ ಸದ್ಯ ಪ್ರೆಸೆಂಟ್ ಯಾರು ಅದಾರ ರೀ ಪಿ ಡಿ ಒ ಇಲ್ಲಿ?
ರಾಜ್ಕುಮಾರ್ ಭಜಂತ್ರಿ ಅಂತ
ಅವ್ರ ಅಡ್ರೆಸ್ ಯಾವ್ದು?
ಭಜಂತ್ರಿ.
ನೋಡ್ರಿ,
ಓಕೆ, ಭಜಂತ್ರಿ.
ರಾಜ್ಕುಮಾರ್ ಭಜಂತ್ರಿ ಅಂತ ಸದ್ಯ ಪ್ರೆಸೆಂಟ್.
ಹಾಂ, ಅಧ್ಯಕ್ಷರು ಯಾರು ಅದಾರ ರೀ?
ಅವ್ರಿಗೆ ಮನವಿ ಮಾಡಿದ್ವಿ ಸರ್.
ಅಧ್ಯಕ್ಷರು ವಿಜಯಲಕ್ಷ್ಮಿ they Chavan ಅಂತಂದ.
ಚವಾಣ್. ಓಕೆ,
ಅವ್ರಿಗೆ ಅಧ್ಯಕ್ಷರು ಮತ್ತು ಇವರು ಪಿ ಡಿ ಅವರು ಅವ್ರು ಯಾವಾಗ ಇಲ್ಲಿ ಬಂದ್ರಲ್ಲ ಸರ, ಅವಾಗ್ಲಿಂತ್ರ ನಾವು ಮನವಿ ಮಾಡ್ಕೊಳತ್ತೀವಿ. ಬಂದು ಮೂರು ತಿಂಗಳಾತು ಸರ್. ಅವರು ಇನ್ನೂವರೆಗೆ ಅವ್ರು ಹೇಳ್ತಾರ, ಇಲ್ಲಪ್ಪ ದುಡ್ಡು ಇಲ್ಲ ಅಂತಂದ್ರು. ಈಗ ದುಡ್ಡು ಬಂದೈತಿ, ನಾವೇನು ಕೇಳಾಕತ್ತೀವಿ, ದನ್ ದುಡ್ಡಿದ್ದು ಇದನ್ನ ಮಾಡಿಕೊಡ್ರಿ ಸರ ಅಂತ ಹೇಳತ್ತೀವಿ. ಅವ್ರು ನಿನ್ನೆ ಹೇಳಿದ್ರು. ಆದ್ರೆ ಈಗ ನಾವು ಅದನ್ನ ಈಗ ಯಾರಂತ ಕೇಳ್ಬೇಕು ಸರ. ಈಗ ನೋಡ್ರಿ, ಮುಂಜಾಲಿಂತ್ರ ಕಾಯತ್ತೀವಿ ದನ, ನಾವು ಹೋಗ್ಲಿ ಬಿಡ್ರಿ ಮನುಷ್ಯರ ದನ ಈಗ ಹೆಂಗ್ ನಿಲ್ಬೇಕು ಹೇಳ್ರಿ ಸರ,
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಡಿಸೆಂಬರ್ಗೆ ಮುಕ್ತಾಯ ಆಗ್ರಿ ಅವು ಎಲ್ಲ ರೆಡಿಯಾಗಿ. ಅಲ್ಲಿಂದ
ಹೌದು.
ಹೌದಲ್ರಿ?
ಇಲ್ಲಿವರೆಗೆ ಅಲೆದಾಡಿದ್ರೆ ನಮಗೇನು.
ದನಕ್ಕೆ ಕೂಳ್ ಹಾಕಾರ ರೀ, ನಾವು ಹಾಕ್ತೀವಿ. ಹತ್ತು ಗಂಟೆಗೆ ನಾವು ಬೆಳಿಗ್ಗೆ ಹತ್ತು ಗಂಟೆಯಿಂದ ಇಲ್ಲ, ಅವಕ್ಕೆ ದನಕ್ಕೆ ನೀರ್ ಬೇಕಂದ್ರೆ ನಾವು ತಂದು ಹಾಕ್ಬೇಕು.
ಅಲ್ರಿ ಸರ, ನಮ್ದು ಕೊಟ್ಟಿ ಕಟ್ಟಿದ್ವಿ ಕಟ್ಟಿದ್ವಿ ಅದನ್ನ ಎಣ್ಣೆ ಮರ ಹಾಕ್ಲಿಲ್ಲ ಅವರು.
ಇಲ್ಲಿ ಬಂದು ನಾವು ಇಷ್ಟೊತ್ತಾದ್ರ ಒಬ್ಬರ ಬಂದು ದನಕ್ಕೆ ಮೇವು ನೀರು ಹಾಕಿ ಅಂತ ಕೇಳೋರಿಲ್ಲ. ನೀವ್ ಯಾಕೆ ಬಂದಿರಿ, ಸಮಸ್ಯೆ ಏನಂತ ಕೇಳೋರಿಲ್ಲ. ಎಲ್ಲರನ್ನ ಫೋನ್ ಹಚ್ಚಿದ್ರೆ ಬರೀ ನಾವು ಮೀಟಿಂಗ್ನಾಗ ಇದೀವಿ, ಅಲ್ಲಿ ಇದೀವಿ, ಇದನ್ನ ಹೇಳ್ತಾರ. ಅದನ್ನ ಬಿಟ್ಟು ಮುಂದೆ ಕೆಲಸ ಮಾಡ್ಬೇಕಲ್ಲ, ಯಾಕೆ ಬಂದಿರಂತ ಕ್ವಶನ್ ಮಾಡಾರ ಬೇಕಲ್ಲ ನಮ್ಮ ಪಂಚಾಯತ್. ನಾವು ಕಾರ್ಯದರ್ಶಿ ಅದಾರ ಕೇಳಿದ್ರೆ ಬರೀ ಅವರು ಅಲ್ಲಿ ಅದಾರ ಸರ್, ಬರ್ತಾರ ಇನ್ನು ಅರ್ಧ ಗಂಟೆ ಇನ್ನು ಹತ್ತು ನಿಮಿಷ ಬರೀ ಇದನ್ನ ಹೇಳ್ಕೊಂತ ಈ ಮೂರು ತಾಸು ಆತ್ ನಾವು ಕೂತ್ಕೊಂಡು, ಇಲ್ಲಿವರೆಗೆ ಯಾರು ಬರೋಲ್ರಿ ನಮ್ಗೆ.
ಈಗ ಮುಂದಿನ ನಿಮ್ಮ ವಿಚಾರ?
ಇದು ಮುಂದಿನ ವಿಚಾರ ಏನು ಸರ, ಈಗ ನಾವು ಅವರು ಸರಿಯಾಗಿ ನಮಗೆ ಬಂದು ಮಾಹಿತಿ ಕೊಟ್ಟು ಹಣ ಸಂದಾಯ ಮಾಡ್ತೀನಿ ಅಂತ ಹೇಳಿದ್ರ ಇಲ್ಲಿಗೆ ಸಮಾಧಾನ ಆಗ್ತದೆ.
ಇಲ್ಲ ಸರ, ಅವ್ರೇನ್ರ ನಮ್ಗೇನೋ ಬರ್ಲಿಲ್ಲ ಅಂತಂದ್ರ ಮುಂದ ಅವ್ರ ಹಾ ಮಾಡ್ತೀವಿ.
ಆಗ್ಲಿಲ್ಲ ಅಂದ್ರ ನಾಳೆ ಇನ್ನು ನಮ್ಗೆಲ್ಲ ದನ ಒಂದೊಂದು ಆಕಳ ತಂದೀವಿ ನಾವೀಗ.
ಮತ್ ಮುಂದೆ.